ಬನ್ನಿ ಫ್ರೆಂಡ್ಸ್, ನಾನು ನಿಮಗೆ ಇವತ್ತೊಂದು ಹೇಳ್ಕೊಡ್ತಾ ಇದ್ದೀನಿ ನೋಡಿ, ಒಂದು ಅರ್ನಿಂಗ್ ಅಪ್ಲಿಕೇಶನ್ ಬಗ್ಗೆ ಹೇಳ್ಕೊಡ್ತೀನಿ ನೋಡಿ. ಆ ಅರ್ನಿಂಗ್ ಅಪ್ಲಿಕೇಶನಲ್ಲಿ ನೀವು ಬರೀ 1 ರೂಪಾಯಿ ಹಾಕುವುದರ ಮೂಲಕ ಬರೀ ನೀವು 100 ರೂಪಾಯಿಯನ್ನು ಗಳಿಸ್ಬೋದು. ಅದು ಹೇಗೆ ಅಂತಂದು ಹೇಳ್ಕೊಡ್ತೀನಿ ನೋಡಿ. ಎಲ್ಲ ವಿಡಿಯೋ ಕಂಪ್ಲೀಟ್ ಮಾಹಿತಿ ಹೇಳ್ಕೊಡ್ತೀನಿ, ವಿಡಿಯೋ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡ್ಕೊಳ್ಳಿ. ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬಾಜುಕಿರೋ ಬೆಲ್ ಬಟನ್ ಕ್ಲಿಕ್ ಮಾಡೋದು ಮರಿಬೇಡಿ. ನೋಡಿ, ನಾನು ಫಸ್ಟಿಗೆ ಬಂದ್ಬಿಟ್ಟು 1000 ರೂಪಾಯಿ ಗಿವೆ ಅನೌನ್ಸ್ ಮಾಡ್ತಾಯಿದ್ದೀನಿ ನೋಡಿ. ಅದು ಯಾವಾಗ ಅಂತಂದರೆ, ನಂದು ಅರ್ನಿಂಗ್ ವಿಡಿಯೋ ಬಂದ್ಬಿಟ್ಟು 10K views ಯಾವಾಗ ರೀಚ್ ಆಗುತ್ತೆ ನೋಡಿ, ಆವಾಗ ಬಂದ್ಬಿಟ್ಟು ನಾನು 1000 ರೂಪಾಯಿ ಪರ್ಸ್ನಲಾಗಿ ಗಿವೆ ಕೊಡ್ತಾಯಿದ್ದೀನಿ. ಆ ಗಿವೆ ಅಮೌಂಟ್ ಬಂದ್ಬಿಟ್ಟು ನಾನು ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಅಪ್ಡೇಟ್ ಮಾಡ್ತೀನಿ. ಯಾರೆಲ್ಲ ನನ್ನ ಟೆಲಿಗ್ರಾಮ್ ಗ್ರೂಪಿಗೆ ಬಂದು ಜಾಯ್ನ್ ಆಗಿಲ್ಲ, ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಆ ಲಿಂಕ್ ಕ್ಲಿಕ್ ಮಾಡ್ಕೊಂಡು ಜಾಯ್ನ್ ಆಗಿ. ಆ್ಯಂಡ್ ಹಾಗೆ ನಾನು ವೀಡಿಯೋಕ್ಕೆ ಲೈಕು, ಕಮೆಂಟು, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೋಡಿ, ನೀವು ಒಬ್ಬ ಸ್ನೇಹಿತರನ್ನು ಆಹ್ವಾನಿಸಿದರೆ ಅವರು ಬರೀ 1 ರೂಪಾಯಿ ಪೇ ಮಾಡಿದರೆ ಆಯಿತು, ನಿಮಗೆ 100 ರೂಪಾಯಿ ಈಸಿಯಾಗಿ ಪಡೆದುಕೊಳ್ಬೋದು. ಈಗ ಆಲ್ರೆಡಿ ಹಲವಾರು ಜನರು ಈ ಅಪ್ಲಿಕೇಶನ್ ಮೂಲಕ ಅರ್ನ್ ಮಾಡಿದ್ದಾರೆ. ನಾನು ನೋಡಿ, ಆ ಅಪ್ಲಿಕೇಶನ್ ನೇಮ್ ಬಂದ್ಬಿಟ್ಟು Navi application link description ಇರುತ್ತೆ. ಡಿಸ್ಕ್ರಿಪ್ಷನ್ ಲಿಂಕ್ ಕ್ಲಿಕ್ ಮಾಡ್ಕೊಂಡು ಫಸ್ಟಿಗೆ ನಿಮ್ಮದು ಮೊಬೈಲ್ ನಂಬರ್ ಹಾಕ್ಕೊಂಡು ಸೈನಪ್ ಲಾಗಿನ್ ಮಾಡ್ಕೊಳ್ಳಿ. ಲಾಗಿನ್ ಮಾಡ್ಕೊಂಡ್ಮೇಲೆ ಇಲ್ಲಿ ನೋಡಿ, ಡಿಜಿಟಲ್ ಗೋಲ್ಡ್ ಮೇಲೆ ಡಿಜಿಟಲ್ ಗೋಲ್ಡ್ ಅಂತಿದೆ ನೋಡಿ. ಇಲ್ಲೇ ಡಿಜಿಟಲ್ ಗೋಲ್ಡ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೋಡಿ, ಇಲ್ಲಿ ಇನ್ವೆಸ್ಟ್ಮೆಂಟ್ನಲ್ಲಿ ಡಿಜಿಟಲ್ ಗೋಲ್ಡ್ 1 ರೂಪಾಯಿ ಸೆಲೆಕ್ಟ್ ಮಾಡ್ಕೊಂಡು ಪ್ರೊಸೀಡ್ ಬೈ ಅಂತ ಮಾಡಬೇಕಾಗುತ್ತೆ. ನೋಡಿ, ಪ್ರೊಸೀಡ್ ಟು ಪೇ ಅಂತ ಮಾಡಿ ನೀವು ಇದರಲ್ಲಿ ಡಿಜಿಟಲ್ ಗೋಲ್ಡ್ 1 ರೂಪಾಯಿ ಬೈ ಮಾಡಿದರೆ ಆಯಿತು. ನಿಮಗೆ ಯಾರು ಆಹ್ವಾನಿಸ್ತಾರೋ ಅವರಿಗೆ ಬಂದ್ಬಿಟ್ಟು 100 ರೂಪಾಯಿ ರಿಸೀವ್ ಆಗುತ್ತೆ ನೋಡಿ. ಪ್ರತಿ ಆಹ್ವಾನಕ್ಕೆ 100 ರೂಪಾಯಿ ರಿಸೀವ್ ಆಗ್ತಾ ಬರುತ್ತೆ. ನೀವು ಬರೀ 1 ರೂಪಾಯಿ ಡಿಜಿಟಲ್ ಗೋಲ್ಡ್ ಬೈ ಮಾಡಬೇಕಾಗುತ್ತೆ. ಡಿಜಿಟಲ್ ಗೋಲ್ಡ್ ಬೈ ಮಾಡುವ ಹೊತ್ತಿನಾಗ ನಿಮ್ಮದು ಪ್ಯಾನ್ ಕಾರ್ಡ್ ಇನ್ಫಾರ್ಮೇಷನ್ ಕೇಳುತ್ತೆ. ಪ್ಯಾನ್ ಕಾರ್ಡ್ ನೇಮು ಆ್ಯಂಡ್ ನಿಮ್ಮ PAN card number, date of birth ಹಾಕ್ಕೊಂಡು ನೀವು ಪೇಮೆಂಟ್ ಮಾಡ್ಕೋಬೇಕಾಗುತ್ತೆ. ಪೇಮೆಂಟ್ ಮಾಡಿದರೆ ಆಯಿತು, ನಿಮಗೆ ಕ್ಯಾಶ್ ಬ್ಯಾಕ್ ಬಂದು ಅರ್ನ್ ಆಗುತ್ತೆ. ನಾನು ಅರ್ನಿಂಗ್ಸ್ ನೋಡ್ಬೇಕಂತಂದರೆ ನೋಡಿ, 1547 ರೂಪಾಯಿ ಅರ್ನ್ ಮಾಡಿದ್ದೀನಿ ನೋಡಿ. ಈ ಅಪ್ಲಿಕೇಶನ್ ಬಂದ್ಬಿಟ್ಟು ನವಿ ಅರ್ನಿಂಗ್ ಅಪ್ಲಿಕೇಶನಲ್ಲಿ ಬಂದ್ಬಿಟ್ಟು ನಾನು ಟೋಟಲಾಗಿ 1547 ರೂಪಾಯಿ ಅರ್ನ್ ಮಾಡಿದ್ದೀನಿ. ಅಷ್ಟೊಂದೇನು ಅರ್ನ್ ಮಾಡಿಲ್ಲ, ಒಂದು 1500 ರೂಪಾಯಿ ಅರ್ನ್ ಮಾಡಿದ್ದೀನಿ ನೋಡಿ ನಾ ಈ ಅಪ್ಲಿಕೇಶನ್ ಮೂಲಕ. ನೀವು ನಿಮ್ಮ ಸ್ನೇಹಿತರನ್ನು ಆಹ್ವಾನಿಸ್ತಾ ನೀವು ಎಷ್ಟು ಜನ ಆಹ್ವಾನಿಸ್ತೀರ ನೋಡಿ, ಅದರ ಮೇಲೆ ನೀವು ಇದರಲ್ಲಿ ಅರ್ನಿಂಗ್ ಮಾಡ್ಬೋದು. ಒಂದೇ ದಿನಕ್ಕೆ ನೀವು 10 ಸ್ನೇಹಿತರನ್ನು ಆಹ್ವಾನಿಸಿದರೆ ನಿಮಗೆ 10,000 ರೂಪಾಯಿ ಅರ್ನಿಂಗ್ ಆಗುತ್ತೆ ನೋಡಿ. ಒಂದೇ ದಿನಕ್ಕೆ ಬಂದ್ಬಿಟ್ಟು 1000 ರೂಪಾಯಿ ಅರ್ನಿಂಗ್ ಆಗುತ್ತೆ ಈ ಅಪ್ಲಿಕೇಶನಲ್ಲಿ. ಆ್ಯಂಡ್ ಇದರಲ್ಲಿ ನೀವು ಲೋನ್ ಬೇಕಂತಂದರೆ ಲೋನ್ ಸತ ತೊಗೋಬೋದು ನೋಡಿ. ಈ ಅಪ್ಲಿಕೇಶನಲ್ಲಿ ಕ್ಯಾಶ್ ಲೋನ್ ಅಂತಿದೆ ನೋಡಿ, ಹೋಮ್ ಲೋನು, ಮ್ಯೂಚುವಲ್ ಫಂಡ್ಸ್ ಅಂದರೆ ಸ್ಟಾಕ್ಸ್, ಶೇರ್ ಮಾರ್ಕೆಟ್ ಸತ ಯೂಸ್ ಮಾಡ್ಬೋದು, ಇನ್ವೆಸ್ಟ್ಮೆಂಟ್ ಮಾಡ್ಬೋದು, ಎಕ್ಸ್ಟ್ರಾ ಲೋನು, ಇನ್ಶೂರೆನ್ಸ್ ಎಲ್ಲ ಈ ಅಪ್ಲಿಕೇಶನಲ್ಲಿ ನೀವು ತೊಗೋಬೋದು. ಇದೊಂದು ಬೆಸ್ಟ್ ಇದೆ, ಜೆನ್ಯೂನ್ ಅಪ್ಲಿಕೇಶನ್ ಇದೆ ನೋಡಿ. ಯಾರಾದರೂ ಲೋನ್ ತೊಗೊತೀರಾ, ಲೋನ್ ತೊಗೋಬೋದು ಈ ಅಪ್ಲಿಕೇಶನಲ್ಲಿ ಬಂದ್ಬಿಟ್ಟು. ಆ್ಯಂಡ್ ಇದರಲ್ಲಿ ರೆಫರ್ ಮಾಡೋದ್ರ ಮೂಲಕ ನೀವು ಅಕೌಂಟ್ ಆ್ಯಕ್ಟಿವ್ ಮಾಡ್ಬೇಕಂತಂದರೆ ನೀವು ಪ್ಯಾನ್ ಕಾರ್ಡ್ ಹಾಕೊಂಡು ಡೀಟೇಲ್ಸ್ ಎಲ್ಲ ಫಿಲ್ ಮಾಡಿದರೆ ಅಕೌಂಟ್ ಆ್ಯಕ್ಟಿವೇಟ್ ಆಗುತ್ತೆ. ಇಷ್ಟು ಮಾಡಿದರೆ ಆಯಿತು, ನೀವು 100 ರೂಪಾಯಿ ಈಸಿಯಾಗಿ ಒಬ್ಬ ಸ್ನೇಹಿತರಿಗೆ ಹಣ ಪಡೆದುಕೊಳ್ಳಬಹುದು ನೋಡಿ. ಹಾಗೆ ಈ ಮಾಹಿತಿ ಇಷ್ಟ ಆಗಿರೋ ವಿಡಿಯೋಕ್ಕೆ ಲೈಕ್ ಮಾಡೋದು ಮರಿಬೇಡಿ.